ಈ ವಿಡಿಯೋದಾಗ ಯೂಸ್ ಮಾಡಿದ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಅದು ಟ್ರ್ಯಾಕ್ಟರ್ ಯಾವ್ದೈತಿ, ಆಮೇಲೆ ಎಷ್ಟು HP ಐತಿ, ಯಾವ ಪಾಸಿಂಗ್ ಐತಿ, ಆಮೇಲೆ ಟೈರ್ ಕಂಡೀಷನ್ ಇದಾವಿಲ್ಲೋ, engine with gear box condition ಐತಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಸೌಂಡ್ ಸಿಸ್ಟಮ್ ಐತಿಲ್ಲೋ, ಅದ್ರ ಮಾಡಲ್ಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ. ಆಮೇಲೆ ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಯೂಟ್ಯೂಬ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಆಮೇಲೆ ಶೇರು, ಲೈಕು, ಕಮೆಂಟು ಇವ ಯೂಟ್ಯೂಬ್ನಾಗ ಆಯಿತು ಮತ್ತು ಫೇಸ್ಬುಕ್ ಪೇಜ್ದಾಗ ಆಯಿತು, ಫ್ರೀದಾಗ ಅದಾವ. ನೀವು ಕೂಡ ಫ್ರೀದಾಗ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಕುಬೋಟಾ ಟ್ರ್ಯಾಕ್ಟ್ರ ಯೂಸ್ ಮಾಡಿದ ಮಾರಾಟಕ್ಕೈತಿ. MU4501 ಐತಿ, ಅಂದ್ರೆ 45 HP tractor ಬರ್ತೈತಿ. ಮಾಡಲ 2021 ಐತಿ. ಆಮೇಲೆ ಬಂಪರ್ ಐತಿ, ಹುಡ್ಡ ಐತಿ. ಟ್ಯಾಕ್ಟ್ರದ ಒಂದಷ್ಟು ಮಟ್ಟಿಗೆ ಟೈರ್ ಕಂಡೀಷನ್ ಅದಾವ. ಮತ್ತು power steering, oil brake, oil clutch ಬರ್ತೈತಿ. ಇದು ನಮ್ಕಿಂತನೂ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರದ್ದು ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. ಮತ್ತು ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕ್ಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಟ್ಯಾಕ್ಟ್ರುಗಳನ್ನು ಖರೀದಿ ಮಾಡ್ಕೊಳ್ರಿ. ಅದೇ ರೀತಿ ನಿಮಗೂ ಭೀ ಹಳೆವ ಟ್ಯಾಕ್ಟ್ರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಹಾಕ್ತೀವಿ ಫೇಸ್ಬುಕ್ದಾಗ ಮತ್ತು ಯೂಟ್ಯೂಬ್ನ್ಯಾಗ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇದು 45 HP Kubota ಟ್ಯಾಕ್ಟರ್ದ ಫೈನಲ್ ರೇಟ 5,50,000 ಹೇಳ್ಯಾರ. 2021 ಮಾಡಲ್ ಐತಿ, single owner, all papers clear, insurance ಕೂಡ ಚಾಲ್ತಿ ಐತಿ. ಮತ್ತು ಇದು ಕುಬೋಟ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ.